ಕೆಳದಿ ನಾಯಕರ ಭದ್ರಕೋಟೆಯಾಗಿದ್ದ kavaledurga. Kavaledurga ಕೋಟೆಯು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇದೊಂದು ಇತಿಹಾಸ ಹೊಂದಿರುವ ಮತ್ತು ರಹಸ್ಯವಾದ ತಾಣವಾಗಿದೆ. ಕೋಟೆಯು ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಐನೂರ ನಲವತ್ತೊಂದು ಮೀಟರ್ ಎತ್ತರದಲ್ಲಿದೆ. ಕೋಟೆಯು ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ್ದು ಪಶ್ಚಿಮ ಘಟ್ಟಗಳಿಂದ ಆವೃತವಾಗಿದೆ. ಈ ಕೋಟೆಯ ಬಳಿಯಲ್ಲಿ ವಿರೂಪಾಕ್ಷ, ವಿಜಯವಿಠಲ, ವೀರಭದ್ರ, ಮಲ್ಲಾರ ಮತ್ತು ಭುವನೇಶ್ವರಿಯ ಹಲವಾರು ದೇವಾಲಯಗಳನ್ನು ನಾವು ಗಮನಿಸಬಹುದು. ಅವಶೇಷಗಳು ಮತ್ತು ಹಳೆಯ ಅರಮನೆಯ ಜೊತೆಗೆ ವೆಂಕಟಪ್ಪ ನಾಯಕನು ನಿರ್ಮಿಸಿದ ಮಸೀದಿಯನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಪ್ರಭಾವಶಾಲಿ ರಚನೆಯಿಂದ ಕೂಡಿದ ಈ ಕೋಟೆಯು ಮೂರು ಸುತ್ತಿನ ಕಲ್ಲಿನ ಗೋಡೆಯಿಂದ ಕೂಡಿದೆ. ಹದಿನಾರನೇ ಶತಮಾನದಲ್ಲಿ ಕೆಳದಿ ನಾಯಕರ ಭದ್ರಕೋಟೆಯಾಗಿತ್ತು ಕವಲೇದುರ್ಗ ಕೋಟೆ. ಹಾಗೆಯೇ ಈ ಕೋಟೆಗೆ ಭುವನಗಿರಿ ಎನ್ನುವ ಹೆಸರು ಕೂಡ ಇದೆ. ಅರಮನೆ, ಸ್ನಾನಗೃಹಗಳು, ಕಾವಲು ಕೊಠಡಿಗಳು ಮತ್ತು ಆಯುಧ ಸಂಗ್ರಹದ ಮನೆಗಳ ಕೆಲವು ಅವಶೇಷಗಳನ್ನು ಹೊಂದಿದೆ. ಕೋಟೆಯ ಮೇಲಿರುವ ಸಿಹಿ ನೀರಿನ ಕೊಳವು ಅತ್ಯುತ್ತಮ ಸ್ಥಿತಿಯಲ್ಲಿರುವುದನ್ನು ನಾವು ಗಮನಿಸಬಹುದಾಗಿದೆ. ಈ ಕೋಟೆಯನ್ನು ಅಚ್ಚುಕಟ್ಟಾಗಿ ಗಟ್ಟಿಮುಟ್ಟಾಗಿ ನಿರ್ಮಿಸಲಾಗಿತ್ತು. ಗೋಡೆಗಳು ಮೂವತ್ತರಿಂದ ನಲವತ್ತು ಅಡಿ ಎತ್ತರವಿದ್ದು ಗ್ರಾನೈಟ್ ಬ್ಲಾಕ್ಗಳಿಂದ ಮಾಡಲ್ಪಟ್ಟಿರುವುದನ್ನು ನಾವು ಗಮನಿಸಬಹುದಾಗಿದೆ. ಎಂಟು ಕಿಲೋಮೀಟರ್ ಉದ್ದದ ಸುತ್ತಳತೆಯ ಹೆಗ್ಗಳಿಕೆಯನ್ನು ಹೊಂದಿರುವ ಈ ಕೋಟೆಯು ಕಾವಲು ಗೋಪುರಗಳು ಮತ್ತು ಎರಡು ರೀತಿಯ ರಕ್ಷಣೆಗಳನ್ನು ಹೊಂದಿದೆ. ಇದಲ್ಲದೆ ಪರ್ವತದಿಂದ ನೈಸರ್ಗಿಕವಾಗಿ ಹರಿಯುವ ನೀರನ್ನು ಸಂಗ್ರಹಿಸಿ ಕೋಟೆಗೆ ಒದಗಿಸುವ ಹಲವಾರು ನೀರಿನ ಕಾಲುವೆಗಳು ಇವೆ. ಇತ್ತೀಚಿನ ದಿನಗಳಲ್ಲಿ ಉತ್ಖನನಗಳನ್ನು ನಡೆಸಲಾಗಿದ್ದು ಎಂದು ತಿಳಿದು ಬಂದಿದೆ. ಇದರಿಂದಾಗಿ ಈಜುಕೊಳಗಳು, ಮದ್ದುಗುಂಡುಗಳ ಮನೆ, ಜೈಲು, ಕುದುರೆ ಮತ್ತು ಆನೆ ಲಾಯಗಳು, ವರಾಂಡ, ಅಡುಗೆ ಕೋಣೆ, ಪೂಜಾ ಕೋಣೆ ಮತ್ತು ದರ್ಬಾರ್ ಹಾಲ್ ಇತ್ಯಾದಿಗಳು ಕಂಡುಬಂದಿದೆ. ಈ ಕೋಟೆಯ ಮುಖ್ಯ ಅಂಶವೆಂದರೆ ಗದಾತೀರ್ಥ ಎಂಬ ಗುಹೆ. ಇದರ ಪಕ್ಕದಲ್ಲಿ ಸಣ್ಣ ಕೊಳವನ್ನು ಹೊಂದಿರುವುದನ್ನು ಪ್ರವಾಸಿಗರು ಗಮನಿಸಬೇಕಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.